ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸಮಸ್ಯೆ ಹಾಗೂ ಚಿಂತೆಗಳು ಖಂಡಿತವಾಗಿ ಇರುತ್ತವೆ. ಹಿರಿಯರು ಹೇಳಿದಂತೆ ಸಮಸ್ಯೆ ಮನುಷ್ಯರಿಗೆ ಬಾರದೆ ಮರಗಳಿಗೆ ಬರುತ್ತಾ ಅನ್ನೋದು. ಆದರೆ ಕೆಲವು ಬಾರಿ ಮನುಷ್ಯನ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ದೀರ್ಘಕಾಲದವರೆಗೆ ಇರುತ್ತವೆ. ಇದಕ್ಕೆ ಕೆಲವೊಮ್ಮೆ ವಾಸ್ತುದೋಷ ಕೂಡ ಕಾರಣವಾಗಿರುತ್ತದೆ. ಇದಕ್ಕಾಗಿ ನೀವು ಕೆಲವೊಂದು ವಾಸ್ತು ನಿಯಮಗಳನ್ನು ಪಾಲಿಸಿದರೆ ಸರಿ ಹೋಗಬಹುದು. ವಾಸ್ತು ನಿಯಮಗಳನ್ನು ನೀವು ಪಾಲಿಸುವುದರಿಂದಾಗಿ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಪಡೆದುಕೊಳ್ಳಬಹುದಾಗಿದೆ. ವಾಸ್ತು ನಿಯಮದ ಪ್ರಕಾರ ನೀವು ಕೆಲವೊಂದು ಕೆಲಸಗಳನ್ನು ಮಾಡಿದರೆ ಮನೆಯಲ್ಲಿ ಸಕಾರಾತ್ಮಕತೆ ಎನ್ನುವುದು ತುಂಬಿ ತುಳುಕಾಡುತ್ತದೆ ಹಾಗೂ ಯಾವುದೇ ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಆ ವಿಚಾರವನ್ನು ಹೆಚ್ಚು ತಿಳಿದುಕೊಳ್ಳೋಣ ಬನ್ನಿ. ಕುದುರೆಯ ಲಾಳದ ಮಹತ್ವ. ವಾಸ್ತುಶಾಸ್ತ್ರದ ಪ್ರಕಾರ ಕುದುರೆಯ ಕಾಲಿಗೆ ಹಾಕುವಂತಹ ಕುದುರೆ ಲಾಳ ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ನಿಯಮಗಳ ಅನ್ವಯ ಕುದುರೆ ಲಾಳವನ್ನು ನೀವು ಬಳಸುವುದರಿಂದಾಗಿ ಆರ್ಥಿಕ ದುರಾದೃಷ್ಟವನ್ನು ನೀವು ತಡೆಗಟ್ಟಬಹುದಾಗಿದೆ. ಆರ್ಥಿಕ ಸಮಸ್ಯೆಗೆ ಪರಿಹಾರ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆರ್ಥಿಕ ಸಮಸ್ಯೆಯನ್ನು ಕಾಣುತ್ತಿದ್ದರೆ ಖಂಡಿತವಾಗಿ ನಿಮಗೆ ಕುದುರೆ ಲಾಳ ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ. ಇದಕ್ಕಾಗಿ ನೀವು ಮಾಡಬೇಕಾಗಿರುವಂತಹ ಕೆಲಸ ಏನೆಂದರೆ, ಕುದುರೆಯ ಲಾಳವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ತಿಜೋರಿಯ ಒಳಗೆ ಇಡಬೇಕಾಗಿರುತ್ತದೆ. ಹಣವನ್ನು ಇಡುವಂತಹ ಸ್ಥಳ ತಿಜೋರಿ ಆಗಿದೆ ಹಾಗೂ ಲಕ್ಷ್ಮಿಯ ಪ್ರತೀಕ ಆಗಿರುವಂತಹ ಈ ವಾಸಸ್ಥಳದಲ್ಲಿ ಕುದುರೆಯ ಲಾಳವನ್ನು ಈ ರೀತಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡುವುದರಿಂದ ಅತ್ಯಂತ ಶುಭವಾಗಲಿದೆ ಎಂಬುದಾಗಿ ನಂಬಲಾಗುತ್ತದೆ. ಲಕ್ಷ್ಮೀ ಮಾತೆಯ ಕೃಪಕಟಾಕ್ಷ ನಿಮ್ಮ ಮೇಲೆ ಇರಲಿ ಹಾಗೂ ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಲಿದೆ ಎನ್ನುವುದಾಗಿ ಇದರ ಅರ್ಥವಾಗಿದೆ. ಉದ್ಯೋಗದ ಸಮಸ್ಯೆಗೆ ಒಂದು ವೇಳೆ ನೀವು ಉದ್ಯೋಗದಲ್ಲಿ ಸಾಕಷ್ಟು ವರ್ಷಗಳಿಂದ ಕಷ್ಟಪಟ್ಟು ರಾತ್ರಿ ಹಗಲು ಎನ್ನದೇ ನಿಮ್ಮ ಸಂಸ್ಥೆಗಾಗಿ ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದರೂ ಕೂಡ ಯಾವುದೇ ರೀತಿಯಲ್ಲಿ ಕೆಲಸದಲ್ಲಿ ಪ್ರಗತಿಯನ್ನು ನೀವು ಪಡೆದುಕೊಳ್ಳುತ್ತಿಲ್ಲ ಎಂದಾದಲ್ಲಿ ಕೂಡ ಕುದುರೆಯ ಲಾಳ ನಿಮಗೆ ಉಪಯೋಗಕ್ಕೆ ಬರಲಿದೆ. ಇದಕ್ಕಾಗಿ ನೀವು ಮಾಡಬೇಕಾಗಿರುವುದು ಏನೆಂದರೆ, ಶನಿವಾರದ ದಿನ ಶನಿಯ ದಿನ ಎಂಬುದಾಗಿ ಪರಿಗಣಿಸಲಾಗುತ್ತದೆ ಹಾಗೂ ಶನಿ ನ್ಯಾಯದಾತ ಕೂಡ ಆಗಿರುತ್ತಾನೆ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಳಬೇಕಾಗಿರುತ್ತದೆ. ಹೀಗಾಗಿ ಶನಿವಾರದ ದಿನ ನಿಮ್ಮ ಮಧ್ಯದ ಬೆರಳಿಗೆ ಕುದುರೆಯ ಲಾಳದ ಉಂಗುರವನ್ನು ಧರಿಸಬೇಕು. ಇದರಿಂದಾಗಿ ಒಂದು ವೇಳೆ ನೀವು ಕೆಲಸದಲ್ಲಿ ಯಾವುದೇ ರೀತಿಯ ಸಮಸ್ಯೆಯನ್ನು ಹೊಂದಿದ್ದರೆ ಅಥವಾ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತಿಲ್ಲ ಎಂದಾದಲ್ಲಿ ಸಕಾರಾತ್ಮಕ ಪರಿಣಾಮವನ್ನು ಪಡೆದುಕೊಳ್ಳಲಿದ್ದೀರಿ.
ಶನಿ ದೋಷ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಶನಿ ದೋಷ ಇದ್ದರೆ ಇದೊಂದು ರಾಮಬಾಣದ ರೀತಿಯಲ್ಲಿ ವರ್ತಿಸುವಂತಹ ಪರಿಹಾರ ಆಗಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ವಾಸ್ತುಶಾಸ್ತ್ರದ ಪ್ರತಿಯೊಂದು ಕ್ರಮಗಳು ಕೂಡ ಇದನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಮನೆಯ ಹೊರಗಿನ ಭಾಗದಲ್ಲಿ ಕುದುರೆಯ ಲಾಳವನ್ನು ತೂಗುಹಾಕಿ. ಇದರಿಂದಾಗಿ ನ್ಯಾಯ ದೇವತೆಯಾಗಿರುವಂತಹ ಶನಿದೇವ ನಿಮ್ಮ ಮೇಲೆ ಕರುಣೆ ತೋರಿಸಲಿದ್ದಾನೆ ಹಾಗೂ ನೀವು ಶನಿ ದೋಷದಿಂದ ಮುಕ್ತರಾಗಲಿದ್ದೀರಿ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇರುವಂತಹ ಶನಿ ದೋಷದ ಪ್ರಭಾವ ಕೂಡ ಸಂಪೂರ್ಣವಾಗಿ ಗಣನೀಯವಾಗಿ ಕಡಿಮೆಯಾಗುತ್ತಾ ಹೋಗಲಿದೆ. ಈ ಮೂಲಕ ನೀವು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇರುವಂತಹ ಶನಿ ದೋಷದಿಂದ ತಪ್ಪಿಸಿಕೊಳ್ಳಬಹುದಾಗಿದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಗಲಾಟೆ ಅಥವಾ ಜಗಳ ಇಲ್ಲವೇ ನಿಮ್ಮ ಕುಟುಂಬಸ್ಥರ ಜೊತೆಗೆ ಮನಸ್ತಾಪಗಳು ಹೆಚ್ಚಾಗಿ ನಡೆಯುತ್ತವೆ ಎಂದಾದಲ್ಲಿ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ವಾತಾವರಣ ಹೆಚ್ಚಾಗಿದೆ ಎಂಬುದಾಗಿ ಅರ್ಥವಾಗಿದೆ. ಇದಕ್ಕೆ ನೀವು ಮಾಡಬೇಕಾಗಿರುವ ಉಪಾಯ ಏನೆಂದರೆ, ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಅಂದರೆ ಮೇನ್ ಗೇಟ್ನಲ್ಲಿ ಕುದುರೆಯ ಲಾಳವನ್ನು ತೂಗು ಹಾಕಬೇಕು. ಇದರಿಂದಾಗಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕಬಹುದಾಗಿದೆ. ಹೀಗಾಗಿ ನಿಮ್ಮ ಮನೆಯಲ್ಲಿ ಹಾಳಾಗಿರುವಂತಹ ಕುಟುಂಬಸ್ಥರ ಹಾಗೂ ಮನೆಯವರ ನಡುವಿನ ಸಂಬಂಧವನ್ನು ಮತ್ತೆ ಸರಿಪಡಿಸಬಹುದಾಗಿದೆ. ಒಂದು ಚಿಕ್ಕ ಕುದುರೆ ಲಾಳ ಯಾವ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ವಿಧಾನದ ಮೂಲಕ ಶುಭ ಲಾಭವನ್ನು ತರಬಹುದನ್ನು ನೀವು ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಈ ಮೇಲೆ ಹೇಳಿರುವಂತೆ ಕುದುರೆಯ ಕಾಲಿಗೆ ಹಾಕುವಂತಹ ಕುದುರೆ ಲಾಳವನ್ನು ವಾಸ್ತುಶಾಸ್ತ್ರದ ಈ ನಿಯಮಗಳ ಅನ್ವಯ ಮನೆಯಲ್ಲಿ ಬಳಸಿ ಹಾಗೂ ಶುಭ ಲಾಭವನ್ನು ನಿಮ್ಮ ಜೀವನದಲ್ಲಿ ಆಹ್ವಾನ ಮಾಡಿಕೊಳ್ಳಿ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.